ಭಾರತೀಯ ಆದಾಯ ತೆರಿಗೆ, ಭಾರತೀಯ ಸನ್ನದು ಲೆಕ್ಕಿಗರ ಸಂಸ್ಥೆ, ಭಾರತೀಯ ತೆರಿಗೆ ಸಲಹೆಗಾರರ ಸಂಸ್ಥೆಯ ಸಹಯೋಗದಲ್ಲಿ ಮೈಸೂರಿನಲ್ಲಿ ನಿನ್ನೆ ತೆರಿಗೆ ಕ್ಲಿನಿಕ್ ಮತ್ತು ಪ್ರಚಾರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮೈಸೂರು ಆದಾಯ ತೆರಿಗೆ ಮೇಲ್ಮನವಿಗಳ ಆಯುಕ್ತ ಎಂ ಸತೀಶ್, ಮೈಸೂರು ಆದಾಯ ತೆರಿಗೆ ಜಂಟಿ ಆಯುಕ್ತರಾದ ಕಲ್ಪಲತಾ ರಾಜನ್ ಸೇರಿದಂತೆ ಹಲವು ಲೆಕ್ಕ ಪರಿಶೋಧಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಆದಾಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ಸಕಾಲದಲ್ಲಿ ತೆರಿಗೆ ಪಾವತಿ ಮಾಡುವ ಕುರಿತು ಮಾಹಿತಿ ಹಂಚಿಕೊಂಡರು.
There's a lot of interplay. In fact, section 44AB, which is the tax audit section, gives a reference to section 44AD, which is a presumptive taxation section. And because of this interplay, there is a lot of confusion.
ನೇರವಾಗಿ ಮುಖ ಪರಿಚಯ ಆಗಿ
ದೂರದರ್ಶನದೊಂದಿಗೆ ಮೈಸೂರು ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಅಧ್ಯಕ್ಷ ಲಿಂಗರಾಜು, ಲೆಕ್ಕ ಪರಿಶೋಧಕರಿಗೆ ಒಂದು ದಿನದ ಕಾರ್ಯಾಗಾರ ಆಯೋಜಿಸಲಾಗಿದ್ದು, ರಾಜ್ಯ ಮತ್ತು ಹೊರರಾಜ್ಯದ ಮುಖ್ಯಸ್ಥರು ಭಾಗವಹಿಸಿ ಮಾಹಿತಿ ನೀಡಿದರು ಎಂದರು.
300 ಜನ ನಾವು ಸೇರಿದ್ದೇವೆ. ಎಲ್ಲ ಇಡೀ entire Goa, Karnataka, entire south ಝೋನ್ನಿಂದ ನಮ್ಮ ಮೈಸೂರು, ಕರ್ನಾಟಕ ಮತ್ತು ಗೋವಾ ಡಿವಿಷನ್ನಿಂದ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ಬೇಕು ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ ಈ ಒಂದು ಉಪಯುಕ್ತವಾದಂಥ ಕಾರ್ಯಕ್ರಮಗಳ ಒಂದು ಅನುಭವಗಳನ್ನು ತಗೊಳ್ತಾ ಇದ್ದಾರೆ.
ಗೌರ್ಮೆಂಟ್ನ ಲಾ ಮೇಕರ್ ಅಂತೀವಿ.
ಲೆಕ್ಕ ಪರಿಶೋಧಕರ ಸಂಸ್ಥೆಯ ರಾಷ್ಟ್ರೀಯ ಅಧ್ಯಕ್ಷ ಶ್ರೀಧರ್ ಪಾರ್ಥಸಾರಥಿ, ತೆರಿಗೆಯಲ್ಲಿ ಸಣ್ಣ ಲೋಪವಾದರೂ ಅರ್ಥವ್ಯವಸ್ಥೆಯಲ್ಲಿಯೇ ಬದಲಾವಣೆಯಾಗುತ್ತದೆ. ತೆರಿಗೆಯಲ್ಲಿ ಲೋಪದೋಷಗಳನ್ನು ತಡೆಗಟ್ಟುವ ಉದ್ದೇಶದಿಂದ ತೆರಿಗೆ ಕ್ಲಿನಿಕ್ ಮತ್ತು ಪ್ರಚಾರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಹೇಳಿದರು.
ಇಲ್ಲಿ ಬರ್ತಕ್ಕಂಥ ನಮ್ಮ ನಮ್ಮ ಕಾರ್ಯಗಳನ್ನು ಅವರಿಗೆ ನಾವು ಹೆಚ್ಚಾಗಿ ಅವರಿಗೆ ತಿಳಿಸೋದ್ರಿಂದ ಏನಾಗುತ್ತೆ ಅಂದರೆ, ತಿಳುವಳಿಕೆ ತಪ್ಪಾದಾಗ ಸಹಜವಾಗಿ ಅದು ಮೋಸ ಅನ್ನೋದು ಇನ್ನೊಬ್ಬರು ಅಂದೇ ಅಂತಾರೆ. ಸೊ ಆ ತಿಳುವಳಿಕೆನ ತಗೊಂಡಾಗ ಏನಾಗುತ್ತೆ ಅಂತಂದರೆ ಅಲ್ಲಿ ಮತ್ತೆ ಸಂಶಯಗಳು ಜಾಸ್ತಿ ಬರುತ್ತೆ, ಇದು ಯಾಕೆ ಮಾಡಬೇಕು, ಹೀಗೆ ಯಾಕೆ ಮಾಡಬೇಕು ಅಂತ. ಅದು ನಿವಾರಣೆ ಆದಾಗ ಅವನಿಗೆ ಒಂದು ಸರಿಯಾದಂಥ ಒಂದು ಅರ್ಥ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬರುತ್ತೆ.